ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ವಿಚಿತ್ರ ಘಟನೆ. ದಲಿತ ಸಂಘಟನೆಗಳ ಒಕ್ಕೂಟ ಚಿಕ್ಕಮಗಳೂರು ಜಿಲ್ಲೆ ಪ್ರತಿಭಟನಾ ಧರಣಿ. KSRTC ನಿರ್ವಾಹಕ ಶ್ರೀನಾಥ್ ಸಾವಿಗೆ ಕಾರಣವಾದ ಡಿಪೋ ಮ್ಯಾನೇಜರ್ ಬೇಬಿ ಬಾಯ್ ಮತ್ತು ಚಿಕ್ಕಮಗಳೂರು ಘಟಕದ ಇನ್ಚಾರ್ಜ್ ಮ್ಯಾನ್ ಪರಮೇಶ್ವರಪ್ಪ ಅವರನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿ ಅಹೋರಾತ್ರಿ ಪ್ರತಿಭಟನೆ. ಈ ಪ್ರತಿಭಟನಾ ರಾತ್ರಿ ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು ಅದಕ್ಕೆ ಯಾವುದು ಸಮಯವಿಲ್ಲ ಮತ್ತೆ ಯಾವುದು ರೆಸ್ಪಾನ್ಸು ಇಲ್ಲ. ಬನ್ನಿ ತಿಳಿದುಕೊಳ್ಳೋಣ ಏನಂತ ವಿಷಯ. ಶ್ರೀನಾಥ್ ಸಾವಿಗೆ ಕಾರಣ ಯಾರು? ಇಪ್ಪತ್ನಾಲ್ಕು ಗಂಟೆ ಒಳಗವರೆಗೂ ಅವರ ಶವ ಬಿದ್ದರೂ ಡಿಪೋ ಮ್ಯಾ ಡಿಪೋ ಮ್ಯಾನೇಜರ್ ಅಥವಾ ಇನ್ಚಾರ್ಜ್ ಯಾವುದೂ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅದಕ್ಕಾಗಿಯೇ ಇದು ಪ್ರತಿಭಟನೆ. ಬನ್ನಿ ಕೇಳಿಕೊಳ್ಳೋಣ.
ಸಂತೋಷ್ ಅಂತ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು.
ಸಂತೋಷ್ ಅಂತೇಳಿ. ಸಂತೋಷ್. ಹಾಂ, ಅಚ್ಚಾ.
ಇದು ಏನಾಯ್ತಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಗಾಡಿ ಇದಾಗುತ್ತೆ, ಗಾಡಿ ಕೆಟ್ಟೋಗುತ್ತೆ.
ಹಾಂ ಸರ್. ಹಾಂ ಹಾಂ.
ಅಲ್ಲಿ ಹೋಗ್ತಾ ಇದು ಮೆಕ್ಯಾನಿಕ್ಕು ಕಳ್ಸಲ್ಲ ಇಲ್ಲಿಂದ.
ಹ್ಞೂ ಹ್ಞೂ
ಗಾಡಿ ಕೆಟ್ಟೋದಾಗ ಸಂಜೆ ಹತ್ತು ಗಂಟೆ ಕಳಿಸಿಲ್ಲ, ಹತ್ತು ಗಂಟೆ ಮೇಲೆ ಕಳಿಸ್ತಾರೆ. ಮೆಕ್ಯಾನಿಕ್ಕು ಏನೋ ರೆಡಿ ಮಾಡ್ತಾ ಕಂಡಕ್ಟರ್ನ ಏನೋ ತಾಬಾ ಅಂತ ಹೇಳ್ತಾರೆ.
ಹ್ಞೂ
ತಗೊಂಡ್ ಬರಕ್ ಹೋಗ್ಬೇಕಾದ್ರೆ ಕಾರ್ ಹೊಡ್ಕೊಂಡೋಗಿ ಆಕ್ಸಿಡೆಂಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಇಪ್ಪತ್ನಾಲ್ಕು ಅವರ್ ಯಾರು ಹೋಗಿ ಇಲ್ಲಿಂದ ಅಲ್ಲಿ ನೋಡಲ್ಲ, ಕವರ್ ಯಾರು ಹೋಗಿ ನೋಡಲ್ಲ.
ಇಪ್ಪತ್ನಾಲ್ಕು ಅವರ್ ಯಾರೂ ಹೋಗಿಲ್ಲ. ಅಚ್ಚಾ. ಹಾಂ.
ಮ್ಯಾನೇಜರ್ ಆಗಲಿ, ಬೇಬಿ ಬಾಯ್ ಆಗಲಿ, ಡಿಪೋ ಮ್ಯಾನೇಜರ್ ಅವರು ನೋಡಲ್ಲ.
ಹ್ಞೂ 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 ಹ್ಞೂ
ಆ ಸತ್ತೋಗಿದೆ. ಆಮೇಲೆ ಅಲ್ಲಿಂದ ಇಲ್ಲಿಂದ ಇನ್ಫಾರ್ಮೇಶನ್ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಹೊಳೆ ನರಸೀಪುರದಲ್ಲಿ, ಹೊಳೆ ನರಸೀಪುರ ಮೇ ಅಲ್ಲಿ ಡಿಪೋ ಮ್ಯಾನೇಜರಿಗೆ ಹೇಳಿ, ಆ ಇಲ್ಲಿಂದ ತೊಂಬತ್ತು ಕಿಲೋಮೀಟರ್ ಆಗುತ್ತೆ.
ಹೊಳೆ ನರಸೀಪುರ. ಹ್ಞೂ. ಚಿಕ್ಕಮಗಳೂರಿಂದ ಎಷ್ಟು ಕಿಲೋಮೀಟ್ರ್ ಅದು ಉಂಟು ಅದು? ತೊಂಬತ್ತು ಕಿಲೋಮೀಟ್ರ್. ಹಾಂ ಹಾಂ ಹಾಂ
ಹ್ಮ್ ತೊಂಬತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಕಳಿಸ್ತಾರೆ. ಮತ್ತೆ ಇಲ್ಲಿ ಬಾಡಿ ಕಳಿಸ್ತಾರೆ. ಇಪ್ಪತ್ನಾಲ್ಕು ಅವರ್ ಆದ್ರೆ ಯಾರು ಹೋಗಿ ನೋಡಿರಲ್ಲ. ಇಲ್ಲಿ ಇಲ್ಲಿ ಕೂಡ ಬಾಡಿ ಇಟ್ಟು ಪ್ರೊಟೆಸ್ಟ್ ಮಾಡ್ತೀವಿ, ಅವ್ರ ಸಾವಿಗೆ ನ್ಯಾಯ ಬೇಕು ಅಂತೇಳಿ.
ಹಾಂ ಹಾಂ ಹಾಂ. ಇಲ್ಲೇ ಬಾಡಿ ಇಟ್ಟು ನೀವು ಪ್ರೊಟೆಸ್ಟ್ ಮಾಡಿದ್ದೀರಾ?
ಬಾಡಿ ಇಲ್ಲಿ ಇಲ್ಲಿ ಚಿಕ್ಕಮಗಳೂರು ಡಿಪೋದಲ್ಲಿ.
ಚಿಪ್ಪಡ. ಹಾಂ ಹಾಂ, ಅಚ್ಚಾ. ಹಾಂ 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 ಹಾಂ
ಹ್ಮ್ ಅಲ್ಲೂ ಕೂಡ ಇವರು ಇದು ಮಾಡಲ್ಲ, ಸ್ಪಂದಿಸಲ್ಲ. ಅವಾಗ ಅವ್ರನ್ನ ಅಮಾನತ್ ಮಾಡ್ತೀವಿ ಅಂತೇಳಿ ಇದು ಮಾಡ್ತಾರೆ, ಮಾಡಿಲ್ಲ.
ಹಾಂ.
ಹಾಗಾಗಿ ನಾವು ಅವ್ರ ಹತ್ರ ಧರಣಿ ಹದಿಮೂರು ದಿವಸ ಆಯ್ತು ಇವತ್ತಿಗೆ.
ಹ್ಞೂ.
ಅವ್ರ ಹತ್ರ ಧರಣಿ ಹಾ ಇವತ್ತು ಕೂತಿದ್ದೀವಿ, ಅವ್ರ ಸಾವಿಗೆ ನ್ಯಾಯ ಬೇಕು ಅಂತೇಳಿ.
ಹದಿಮೂರು ದಿವಸ. ಅಚ್ಚಾ. ಇನ್ನು ಏನಾದರೂ ರೆಸ್ಪಾನ್ಸ್ ಸಿಕ್ಕಿದೆಯಾ ನಿಮಗೆ?
ರೆಸ್ಪಾನ್ಸ್ ಏನು ಬಂದಿಲ್ಲ ಸರ್, ಇನ್ನು ಬಂದಿಲ್ಲ ಬಂದಿಲ್ಲ.
ಇನ್ನು ರೆಸ್ಪಾನ್ಸ್ ಏನೂ ಬಂದಿಲ್ಲ.